ನಮಸ್ಕಾರ ಎಲ್ರಿಗೆ, ಇವತ್ತಿನ ವ್ಲಾಗ್ಗೆ ಎಲ್ರಿಗೆ ಸ್ವಾಗತ. ಇವತ್ತು ನಮ್ಗೆ ತರಬೇತಿ ಆದತ್ ಹೇಳ್ಯಾರಿ. ನಾಳೆ ಒಂದು ಸ್ವಲ್ಪ ಎಲೆಕ್ಷನ್ದು ಡ್ಯೂಟಿ ಅದಲ್ಲ, ಅದ್ರ ಬಗ್ಗೆ ತರಬೇತಿ ತೊಗೋತೀನಿ ಅಂತ ಹೇಳಿದ್ರು. ಈಗಾಗಲೇ ಬರ್ಲಿಕತ್ತೀನಿ ಅಂತ ಹೇಳಿ ಸಲಂದೆ ಸರಿಯಾಗಿ ತಲೆನ ಹಿಕ್ಕೊಳ್ಳಾರ್ದೆ ಹಾಗೆ ಬಂದೀನಿ ರೀ. ಹೆಂಗೆ ಕಾಣಿಸ್ಲಿಕತ್ತೀನಿ ನೋಡ್ರಿ ಅವತಾರ. ಇದು ಶೆಟ್ರ್ ಒಂದಾದ ಒಬ್ರಿಗೆ ಎತ್ತಂಗಿಲ್ಲ, ಇನ್ನೊಬ್ರು ಆಶಾ ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬರ್ಲಿಕತ್ತಾರತ್ತ. ಅಭಿಗೆ ಒಂದು ಸ್ವಲ್ಪ ಆರಾಮಿಲ್ರಿ, ಅವನಿಗೆ ದವಾಖಾನೆ ತೊಗೊಂಡು ಹೋಗೋದಿತ್ತು. ಸರ್ ಕೇಳೋಣ ಅವರು ಇಲ್ಲ ಒಂದು ಅರ್ಧ ತಾಸು ಅಷ್ಟೇ ಆಗ್ತದ, ಆಮೇಲೆ ಹೋಗಾಕತ್ರಿ ಅಂತಂದರು. ಬಿಸಿಲಾದ್ಮೇಲೆ ಮಕ್ಳಿಗೆ ತೊಗೊಂಡು ಹೋಗೋದು ಈಗ ಬ್ಯಾಸ್ಗೆ ದಿನದಾಗ ತೀರಾ ಹೈರಾಣ್ರಿ, ಉಲ್ಟಾ ಆರಾಮ್ ತಪ್ತದ. ಏನು ಮಾಡೋದ್ರೆ ನಮ್ಮ ಕೆಲಸನೇ ಹಂಗೆ ಅದ. ಊರು ತುಂಬ ಎಲ್ಲ ಆರೋಗ್ಯದ ಆರೋಗ್ಯ ನಾವು ವಿಚಾರಿಸ್ತೀವಿ, ನಮ್ಮ ಮಕ್ಳಿಗೆ ನಮ್ಮ ಮನ್ಯಾಗ ನಮ್ಗೆ ಆರಾಮ್ ತಪ್ಪಿದ್ರೆ ಯಾರು ಗತಿ ಇಲ್ಲಾರ್ದಂಗೆ ಆಗ್ತದ. ಅದಕ್ಕೆ ಮತ್ತೆ ಹೇಳಿ ಕೇಳಿ ಮಾಡಿ ಬಿಟ್ಟು ಬಂದೆ ರೀ. ನಾ ತರಬೇತಿಗೇನು ಹಾಜರಾಗಲಿಲ್ಲ ರೀ, ಹೊಳ್ಳಿ ಬಂದುಬಿಟ್ಟನ. ಮಗನಿಗೆ ಆರಾಮಿಲ್ಲ ರೀ, ತೊಗೊಂಡು ಹೋಗ್ತೀನಿ ಅನ್ನ ಮತ್ತು ಕಡೆಗೆ ಹ್ಞೂ ಅಂದ್ರಿ. ಈಗ ದವಾಖಾನಿಗೆ ಹೋಗ್ತೀವಿ ರೀ. ಯಾವ ಥರ ಬಸ್ ಬರ್ತಾ ಏನು ನೋಡ್ಬೇಕು ರೀ. ಈಗ ಬಸ್ ಅಂತೂ ಭಾಳ ರಶ್ ಐತ್ರಿ, ಅಲ್ಲಿ ಸೀಟ್ ಯಾರು ಬಿಡ್ತಾರ ಇಲ್ಲ ಅಂತ ಅನ್ಕೊಂಡಿದ್ದ. ಇಬ್ಬರು ಮುಸ್ಲಿಮ್ ಆಂಟಿಗಳು ಕೂತಿದ್ರಿ. ಪಾಪ ನಾ ಹುಡುಗ ತೊಗೊಂಡು ನಿಂತಿದ್ದು ನೋಡ್ಕ್ಯಂದ್ರೆ ಅವ್ರು ಬಿಟ್ಟರು ಸೀಟ್ ಮ್ಯಾಗ. ಈಗ ಬಂದ ಇಂಡ್ಯಾಗ ತಲುಪಿ ನೋಡ್ರಿ, ನಡ್ಕೋತ ಹೊಂಟೀನಿ. ಬಿಸಿಲು ಭಾಳ ಅದ್ರಿ, ಅವನಿಗೆ ಹುಷಾರು ಒಂದಿಲ್ಲ, ಮತ್ತು ರಾತ್ರಿ ಮಾಡಿ ಭಾಳ ಆರಾಮ್ ತಪ್ಪಿ ಅಳ್ಳಾಕತ್ತಾನ. ರಾತ್ರಿ ಎಲ್ಲಿ ದವಾಖಾನೆ ಚಾಲು ಇರ್ತಾವೆ ರೀ, ಅದಕ್ಕೆ ಮೊದಲೇ ಈಗ ತೊಗೊಂಡು ಹೋಗ್ಬೇಕು. ನಾಳೆಗೆ ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ನಾಳೆ ಚಂತನ ಬೇರೆ ಹೋಗೋದಿರ್ತದೆ ನಂದು. ಈಗ ಹತ್ರ ಹತ್ರ ಬಂದೀನಿ ನೋಡ್ರಿ, ಇಲ್ಲೇ ದವಾಖಾನೆ ಅದ, ಧನಶೆಟ್ಟಿ ಆಸ್ಪತ್ರೆ ಬಂದೀನಿ ರೀ ಇಂಡ್ಯಾಗ. ಈಗ ನೋಡ್ಬೇಕು ರೀ ರಶ್ ಅದು ಏನು ಮಾಡೋದು. ತರಬೇತಿ ಆದಂಥ ಸಲುವಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು ರೀ, ಇಲ್ಲ ಜಲ್ದಿನೇ ಬರ್ತಿದ್ದೆ. ಆ ಕಡೆ ತರಬೇತಿನೂ ಆಗಲಿಲ್ಲ. ಹುಡುಗಗೆ ಒಂದು ಆರಾಮ್ ತಪ್ಪದ, ಮಕ್ಳಿಗಿಂತ ಹೆಚ್ಚಿಂದ ಏನೂ ಅಲ್ರಿ. ಮನ್ಯಾಗೆಲ್ಲ ಬೈಸ್ಕೊಳ್ಳೋದು ನಡ್ದದ, ನಿಂದೇನು ಹೆಚ್ಚಿನ ನೌಕರಿ ಆಗ್ಯದಲ್ಲ, ಡಿ ಸಿ ಆಗಿರಿ ಎ ಸಿ ಆಗಿರ ತಿಳ್ಕೊಂಡು ಹಿಡಿಸ್ಬಿಡ್ತಾರೆ. ಏನು ಮಾಡೋದು, ಈ ಕಡೆ ಕೆಲಸ ಸಲುವಾಗಿ ಆ ಕಡೆನೂ ಬೈಸ್ಕೊಳ್ಳೋದು, ಸರಿಯಾಗಿ ಕೆಲಸ ಆಗಲಿಲ್ಲ ಅಂದ್ರೆ ಈ ಕಡೆ ಮನ್ಯಾಗೂ ಬೈಸ್ಕೊಳ್ಳೋದು. ನಮ್ಮ ಅಭಿ ಅಂತೂ ಅಲ್ಲಿ ಕುಂದ್ರಲಿಕ್ಕೆ ಎಲ್ಲಿ ಜಾಗನೇ ಇಲ್ಲರಿ, ಅಷ್ಟು ರಶ್ ಆಗಿಬಿಟ್ಟದ, ಜನ ಭಾಳ ಬಂದಾರ. ಲೇಟಾಗಿ ಬರ್ತಿದ್ರು ಡಾಕ್ಟ್ರು, ಹಾಗಾಗಿ ಜನ ಏನು ಜಾಸ್ತಿ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ. ನಮ್ಮ ಅಭಿ ಭಾಳ ಅಳಾಕತ್ತಾನ, ಕಿರ್ಕಿರಿ ಮಾಡ್ಲಕತ್ತಾನ. ಇಲ್ಲಿ ಒಳಗೆ ಬೆಡ್ ಮ್ಯಾಗ ತೊಗೊಂಡು ಬಂದು ಕೂತೀನಿ ರೀ ನಾ. ಅಲ್ಲಿ ಕೂಡ್ಲಿಕ್ಕೆ ಏನೂ ಜಾಗನೇ ಇಲ್ಲ, ಭಾಳ ಫುಲ್ ಆಗಿಬಿಟ್ಟದಲ್ಲಿ, ಸೀಟ್ಗಳೆಲ್ಲ ಖುಲ್ಲನೇ ಇಲ್ಲ. ಹೋಗ್ಲಿಕ್ಕೆ ಲೇಟ್ ಆಗ್ತದ ಮತ್ತು ಬಿಸಿಲು ಆತ ಅಂತೇಳಿ ಯೂನಿಫಾರ್ಮು ಕಳೀಲಿಲ್ಲ ರೀ, ಅರ್ಬಿನೂ ಬೇರೆ ಹಾಕಲಿಲ್ಲ, ಅಬಿಗೂ ಹಾಗೆ ಕರ್ಕೊಂಡು ಬಂದೆ. ನಮ್ಕಿಂತ ಮುಂಚೆ ಒಂದು ಇಪ್ಪತ್ತು ಜನರದ್ದು ಹೆಸರಾದ್ರೆ ಈಗ ಅವ್ರದ್ದು ಆಗತನ ಅಂತೇಳಿ ಕುಂತ್ರ ಇದನ್ನು ಕುಂದ್ರಸ್ಕೊಡಲ್ಲಾಗೇನ್ರಿ ನಮ್ಮ ಅಭಿ. ಅವನಿಗೆ ಒಂದು ಬಾಟ್ಲಿ ಕೊಟ್ಟು ಇಲ್ಲಿ ಬೆಡ್ ಮ್ಯಾಗ ಹಾಕಿ ನೋಡ್ರಿ, ಆಡ್ಲಕತ್ತಾನ, ಕಿರ್ಕಿರಿ ಭಾಳ ಮಾಡ್ಲಕತ್ತಾನ ರೀ ಅವ. ಒಂದು ಸ್ವಲ್ಪ ಅವನಿಗೆ ಜ್ವರ ಒಂದು ಏನೋ ಏನ್ರಿ, ಮಕ್ಳಿಗೆ ಒಂದು ಸ್ವಲ್ಪ ದವಾಖಾನೆ ನೆರಳು ಹಾಕಿದ್ರೆ ಕಡಿಮೆ ಆಗ್ತದ್ರಿ. ಮನೆಗೆ ಎಡ್ತನ ಕೂತ್ರು ಕಡಿಮೆ ಆಗಂಗಿಲ್ಲ. ಇವ್ರು ಇಲ್ಲಿ ಲೋಕಲ್ದನ ಪೇಷಂಟ್ ಇದ್ದಂಗೆ ಅಂತಾರೆ. ಎರಡು ಮಕ್ಳು ಅದಾವ, ಅವ್ರು ತೊಗೊಂಡು ಬಂದು ಸಲೈನ್ ಹಚ್ಸ್ಯಾರಿ. ಬೆಡ್ ಎಲ್ಲ ಖಾಲಿನೇ ಅದಾವ ಹೊರಗೆ, ಬರೀ ತೋರಿಸ್ಕೊಳ್ಳೋದು ಮತ್ತು ಕರ್ಕೊಂಡು ಹೊಳ್ಳಿ ಮನೆಗೆ ಹೋಗೋದು ಮಾಡಂಕ ಅಂತಾರೆ. ಯಾವ ಮಕ್ಳೇನು ಅಡ್ಮಿಟ್ ಇಲ್ರಿ ಇಲ್ಲಿ. ಈಗ ಸಂಸ್ಕೃತಿನೂ ಮೂಗ್ನಾಗ ಶೇಂಗಾದ ಕಾಳು ಹಾಕ್ಕೊಂಡು ಅಲ್ಲೇ ಮೊಳಕೆ ಹೊಡೆದಿತ್ತು ರೀ. ಇದೇ ಆಸ್ಪತ್ರೆಗೆ ಬಂದಿದ್ದೆವು ನಾವು, ತೆಗೆದ್ರಿ ಯಾವಾಗ್ನು. ಡಾಕ್ಟ್ರ್ ನೋಡಿದ್ರಿ. ಮೊನ್ನೆ ಎರಡು ಮೂರು ದಿನದ ಹಿಂದೂ ಒಂದು ಸ್ವಲ್ಪ ಕಿವಿ ನೋವಾಗಿ ಜ್ವರ ಅದು ಬಂದು ಭಾಳ ಕಿರಿಕಿರಿ ಮಾಡಾಕತ್ತದ ರೀ. ಅವತ್ತೂ ಕರ್ಕೊಂಡು ಬಂದಿದ್ದೆ ನಾನು. ಅವಾಗ ಒಂದು ಸ್ವಲ್ಪ ಪ್ಯಾರಾಸೆಟಮಾಲ್ ಔಷಧ ಮತ್ತು ಕಿವಿ ಹಾಕೋ ಡ್ರಾಪ್ಸ್ ಅದು ಕೊಟ್ಟಿದ್ದರು. ಜ್ವರದ ಔಷಧ ಅವೇ ಹಾಕ್ರಿ ಅಂತ ಹೇಳಿದ್ರಿ. ಈಗ ಹೊಳ್ಳಿ ಊರಿಗೆ ಹೊಂಟಿ ನೋಡ್ರಿ ನಾ. ಟಾನಿಕ್ ಔಷಧ ಒಂದಷ್ಟು ಕೊಟ್ಟಾರಿ, ಭಾಳ ಕಿರಿಕಿರಿ ಮಾಡ್ಲಿಕತ್ತಾನ ನಾನು. ಸೀಟ್ ಒಂದು ಸಿಕ್ತ್ರಿ, ಚಲೋ ಆಯ್ತು. ನಿಂತು ಹೋಗೋದಂದ್ರೆ ಭಾಳ ಹೈರಾಣ ಅದ್ರಿ. ಈಗ ರಶ್ ಭಾಳ ಅದ್ರಿ, ಎಲ್ಲಿ ಸೀಟೇ ಸಿಗ್ಲಿಕ್ಕೆ ತಯಾರಿಲ್ಲ. ಈಗ ಬಂದೆವು ನೋಡ್ರಿ, ಮನೆಗೆ ಬಂದು ತಲುಪ್ದೆವು. ಹನ್ನೆರಡು ಗಂಟೆ ಮ್ಯಾಗ ಐತ್ರಿ ಈಗ ಟೈಮ. ಬಿಸಿಲಾಗೆ ಬಂದೆ ರೀ, ಮತ್ತು ಬಿಸಿಲಾತಂದ್ರೂ ಇಲ್ಲಿ ತಂದು ಹಾಕಿ ನೋಡ್ರಿ ಇವನಿಗೆ. ಈಗ ಕೂಲರ್ ಹಚ್ಚಿರಿ, ತೆಳಗೆ ಕೂತು ಆಡ್ಲಕತ್ತಾನ ಮನ್ಗಿಸಿನ ಕೆಳಗೆ. ನಮಗಂತೂ ಸಾಕು ಸಾಕಾಗೋಯ್ತು ರೀ, ಎಲ್ಲಿ ಊರಿಗೆ ಹೋಗ್ಬಾರ್ದು ಇಂಥ ಬಿಸಿಲು ದಿನದಾಗಂತೂ. ಬಸ್ನಾಗ ನಮ್ಮ ಅಭಿ ಇಷ್ಟು ಅಳಾಕತ್ತಾರ, ಇಡೀ ಬಸ್ನಾಗ ಜನ ಎಲ್ಲ ನನ್ನ ಕಡೆ ನೋಡಿ ಯಾಕಮ್ಮ ತೊಗೊಂಡು ಬಂದು ಸಣ್ಣ ಮಗುಗೆ ಅಂತ ಅಲ್ಲಾಕತ್ತಾರಿ. ನಾ ಅಂತೇನು ತಿರ್ಗಾಡ್ಲಕ್ಕಂತೂ ಕರ್ಕೊಂಡು ಹೋಗಿಲ್ಲ, ಅವ್ನಿಗೆ ಆರಾಮಿಲ್ಲ ಅಂತ ಕರ್ಕೊಂಡು ಹೋಗಿನಿ. ಎಷ್ಟು ಹಠ ಮಾಡ್ದ ರೀ, ನಿದ್ದೆ ಬಂದಿತ್ತು, ಭಾಳ ಕಿರಿಕಿರಿ ಮಾಡ್ದೆ ಬಿಡ್ರಿ. ಅವ್ನಿಗೆ ಸಮಾಧಾನ ಮಾಡೋದ್ರಾಗೆ ಸಾಕು ಸಾಕಾಗಿ ಹೋಯ್ತು. ಕಡೆಗೂ ನಿದ್ದೆ ಮಾಡ್ದೆ, ಮತ್ತು ಸಮಾಧಾನ ಆಯಿತು ಅವಾಗ ಮಲ್ಕೊಂಡ ಅಂಥೇಳಿ. ಇಲ್ಲಿ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.